ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ತಾಲೂಕು ಚೀಮಂಗಲ ಗ್ರಾಮದಲ್ಲಿ ALKALINE ಶುದ್ಧ ನೀರಿನ ಘಟಕವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತಿ ಉಪಕಾರ್ಯದರ್ಶಿ ಅತಿಕ್ ಪಾಷಾ ಹಾಗೂ ಶಿಡ್ಲಘಟ್ಟ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಹೇಮಾವತಿಯವರಿಂದ ಉದ್ಘಾಟನೆ. ಚೀಮಂಗಲ ಗ್ರಾಮದಲ್ಲಿ ಬೈಯರ್ ಕಂಪನಿಯಿಂದ ಎನ್ಜಿಒ ಸಹಯೋಗದೊಂದಿಗೆ 20 ಲಕ್ಷ ರುಗಳ ವೆಚ್ಚದಲ್ಲಿ ALKALINE ಶುದ್ಧ ನೀರಿನ ಘಟಕವನ್ನು ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಅತಿಕ್ ಪಾಷಾ ಮತ್ತು ಶಿಡ್ಲಘಟ್ಟ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಹೇಮಾವತಿಯವರು ಸಸಿ ನೆಡುವ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದರು. ಜನರಿಗೆ ಆರೋಗ್ಯಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಶುದ್ಧವಾದ ನೀರು. ಈ ನೀರಿನ ಗುಣಮಟ್ಟ, ಈ ALKALINE ಶುದ್ಧ ನೀರು ಜನರಿಗೆ ಬಹುಮುಖ್ಯವಾಗಿ ಬೇಕಾಗುತ್ತದೆ ಎಂದು DS Atiq Pasha ತಿಳಿಸಿದರು. ಇಒ ಹೇಮಾವತಿಯವರು ಮಾತನಾಡಿ, ನಿಜವಾಗ್ಲೂ ಸಹ ಈಗಿನ ಪರಿಸ್ಥಿತಿಯಲ್ಲಿ ಉತ್ತಮವಾದ ಗುಣಮಟ್ಟದ ನೀರು ಜನರಿಗೆ ಅತ್ಯವಶ್ಯಕವಾಗಿ ಬೇಕಾಗಿರ್ತದೆ. ನಿಜವಾಗ್ಲೂ ಸಹ ALKALINE ವಾಟರ್ ಬಹಳ ಉತ್ತಮವಾದ ಶುದ್ಧ ನೀರು. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಚೀಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಇಂದ್ರಮ್ಮ ರಾಮಕೃಷ್ಣಪ್ಪ, ಉಪಾಧ್ಯಕ್ಷರಾದ ಅರಕೆರೆ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರಾದ ಈಶ್ವರಪ್ಪ, ಮಾಧವಮ್ಮ, ಪಿಡಿಒ ತನ್ವೀರ್ ಅಹ್ಮದ್, ಗ್ರಾಮ ಪಂಚಾಯತಿ ಸದಸ್ಯರಾದ ಅಯ್ಯಣ್ಣ, ALKALINE ಘಟಕದ ಮ್ಯಾನೇಜರ್ ಪ್ರದೀಪ್, ಅರಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರಾದ ದೊಡ್ಡಮುನಿಯಪ್ಪ ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರು, ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಅರಕೆರೆ ಮುನ್ರಾಜ್, ಪ್ರಧಾನ ಸಂಪಾದಕರು, ಸಮತಾ ನ್ಯೂಸ್, ಶಿಡ್ಲಘಟ್ಟ.
Sir, welcome sir. Government ಕಳೆದ 14 ವರ್ಷದಿಂದ ಇಂಪ್ಲಿಮೆಂಟೇಷನ್ ಮಾಡ್ತಿದೆ ಕರ್ನಾಟಕದಲ್ಲಿ. ಸೊ ಆಲ್ರೆಡಿ 8,000 ಪ್ಲಾಂಟ್ನ ಕವರ್ ಮಾಡಿದ್ದೀವಿ. ಸೊ ನಾವು ಸೇಫ್ ವಾಟರ್ನವರು ಆಕ್ಚುಲಿ ಗೌರ್ಮೆಂಟ್ ಆಫ್ ಕರ್ನಾಟಕಕ್ಕೆ ಲಾಸ್ಟ್ 5 ವರ್ಷದಲ್ಲಿ ಅಡ್ವೈಸರಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿ ಯಾವ ಥರ ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ನಾವೇ ಆಕ್ಚುಲಿ ಕರ್ನಾಟಕ ಗೌರ್ಮೆಂಟಲ್ಲಿ ಮಾಡಿಕೊಟ್ಟಿತ್ತು. ಸೊ ನಮ್ಮದು ಬಂದು ಸೇಫ್ ವಾಟರ್ ನೆಟ್ವರ್ಕ್ ಅಂತ. ಬಟ್ ನಾವು ಕಮ್ಯುನಿಟಿಗೆ ವಾಟರ್ ಸಪ್ಲೈ ಮಾಡಬೇಕು ಅಂತಂದ್ರೆ ಸ್ವಲ್ಪ ಹೈ ಸ್ಟ್ಯಾಂಡರ್ಡ್ನ ಯೂಸ್ ಮಾಡ್ತೀವಿ. ಯಾಕಂದ್ರೆ ನಮಗೆ ಡೋನರ್ಗಳು ಬಂದು ಹೈ ಸ್ಟ್ಯಾಂಡರ್ಡ್ ವಿಷನ್ನ, ಲಾಂಗ್ ಟೈಮ್ ಸಸ್ಟೈನಬಿಲಿಟಿ ಬಗ್ಗೆ ಹೇಳಿದೆ. ಸೊ ಆ ಥರ ಹೇಳ್ತಾರೆ. ಯೂಸುವಲಿ ಬಂದ್ಬಿಟ್ಟು ಸರ್, ಬೇರೆಯವರೆಲ್ಲ ಯಾವ ಥರ ಡಿಫ್ರೆನ್ಸ್, ನಮ್ದು ಯಾವ ಥರ ಡಿಫ್ರೆನ್ಸ್ ಅಂತ ಹೇಳ್ಬೋದು. ಮಾಮೂಲಿ ಸ್ಯಾಂಡ್ ಕಾರ್ಬನ್ ಫಿಲ್ಟರ್ ಎಲ್ಲರೂ ಯೂಸ್ ಮಾಡ್ತಾರೆ, ನಾವು ಯೂಸ್ ಮಾಡಿದ್ವಿ. ಬಟ್ ಅದಕ್ಕಿಂತ ಸ್ವಲ್ಪ ಕ್ವಾಲಿಟಿ ವೈಸ್ ಯೂಸ್ ಮಾಡಿದ್ವಿ. ಈ ಕಡೆ ಬಂದ್ರೆ ರಾ ವಾಟರ್ ಪಂಪು. ನೀವು ರಾ ವಾಟರ್ ಪಂಪ್ ಸಾಮಾನ್ಯವಾಗಿ ಒಂದಿರೋದು ನೋಡಿರ್ತೀರ, ಇಲ್ಲಿ ಎರಡಿದೆ. ಅಕಸ್ಮಾತ್ ಒಂದು ಶಟ್ ಆಫ್ ಆಗ್ತು ಅಂದ್ರೆ ಇನ್ನೊಂದು ಇಮಿಡಿಯೇಟ್ ಆಗಿ ವರ್ಕ್ ಆಗೋ ಟೈಪ್ ಮಾಡಿದ್ದೀವಿ.
Double engine.
Double engine. And ಇದು ಬಂದು ಸರ್, ರಿಮೋಟ್ ಮಾನಿಟರಿಂಗ್ ಸಿಸ್ಟಮ್ ಅಂತ.
ಇದು ರಿಮೋಟ್ ಮಾನಿಟರಿಂಗ್ ಸಿಸ್ಟಮ್ ಅಂತ ಸರ್. ಈ ಸಿಸ್ಟಮ್ ನಮ್ಮ ಐಜಲ್ ಅಲ್ಲಿ ಬಿಟ್ರೆ ನೀವು ಯಾವುದೇ ತರ ಯಾವುದೇ ಕಂಪ್ನಿಲೂ ನೋಡೋಕ್ಕಾಗಲ್ಲ. ಇದು ಕಂಪ್ಲೀಟ್ ಬಂದು ನಾವು ಒಂದು ನೆಟ್ವರ್ಕ್ ಕ್ಲೌಡ್ ಜೊತೆ ವರ್ಕ್ ಮಾಡೋಂಥದ್ದು. ಇನ್ಕ್ಲೂಡಿಂಗ್ 32 ಸೆನ್ಸರ್ನ ಆಡ್ ಮಾಡಿದ್ದೀವಿ. ಸೊ ಈ ರಿಮೋಟ್ ಮಾನಿಟರಿಂಗ್ ಸಿಸ್ಟಮ್ ಅಲ್ಲಿ ಪ್ರತಿಯೊಂದನ್ನು ನಿಮ್ಗೆ ರಿಮೋಟ್ ಮಾಡ್ತಾ ಇರ್ತದೆ. TDS ಇರ್ಬೋದು, ವಾಟರ್ ಕ್ವಾಲಿಟಿ ಇರ್ಬೋದು, ಎಲ್ಲಿ ಕಮ್ಮಿ ಆಯಿತು, ಜಾಸ್ತಿ ಆಯಿತು, ಹೈ ಕೆಪಾಸಿಟಿ ಪ್ರೊಡಕ್ಷನ್ ಆಯ್ತಾ, ಎಲ್ಲ ಡಿಸ್ಪ್ಲೇ ಆಗುತ್ತೆ.
ಎಲ್ಲಿ ಡಿಸ್ಪ್ಲೇ ಆಗುತ್ತೆ, ಅಲ್ಲೇ ಆಗುತ್ತೆ.
ಇದು ಸಿಸ್ಟಮ್ ಮಾಡಿ ಒಂದು ಕ್ಲೌಡ್ ಜೊತೆ ಮಾಡಿ ಒಂದು ನೋಟಿಫಿಕೇಶನ್ ಬರಂಗ್ ಮಾಡ್ಕೊಂಡಿದ್ವಿ. ಬೇರೆ ಕಡೆ ಮಿಷಿನ್ ಕೆಟ್ಟೋದ್ಮೇಲೆ ಜನ ಬಂದು ಅವ್ರಿಗೆ ಹೇಳಿ ಕಂಪ್ಲೇಂಟ್ ಮಾಡಿ ತುಂಬಾ ಟೈಮ್ ತಗಂತದೆ. ಇದು ಆ ಥರ ಅಲ್ಲ. ಇಲ್ಲಿ ಪ್ರಾಬ್ಲಮ್ ಆಗ್ತಿದಂಗೆ ಒಂದು ಮೆಸೇಜು ಟೆಕ್ನಿಷಿಯನ್ಗೆ ಸಿಗ್ನಲ್ ಮುಖಾಂತರ ಹೋಗುತ್ತೆ, ಕ್ಲೌಡ್ ಮುಖಾಂತರ ಸ್ಟೋರೇಜ್ ಮಾಡಿರ್ತೀವಿ, ಮೆಸೇಜ್ ಹೋಗುತ್ತೆ.
ಒಂದು ಸಿಗ್ನಲ್
ಇಮಿಡಿಯೇಟ್ ಆಗಿ 24 ಅವರ್ಸ್ ಅಲ್ಲಿ ಬಂದು ಮಿಷಿನ್ ರೆಡಿ ಮಾಡ್ಕೊಡೋಂಥದ್ದು. And again come to this points. ಬೇರೆ ಕಡೆ ಎಲ್ಲ ಬಂದ್ಬಿಟ್ಟು ಆಂಟಿ ಸ್ಕೇಲೆಂಟ್ ಮಾತ್ರ ಯೂಸ್ ಮಾಡ್ತಾರೆ. ಏನಕ್ಕೆ? ಮೆಮ್ಬ್ರೇನು ಚೋಕ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಬಟ್ ನಾವು 3 ಟೈಪ್ ಆಫ್ ಡೋಸರ್ನ ಯೂಸ್ ಮಾಡ್ತಾ ಇದೀವಿ. ಒಂದು CL and ಒಂದು pH. So pH ನಿಮಗೆ ಕ್ವಾಲಿಟಿ ಆಫ್ the water ಮತ್ತೆ ALKALINE ವಾಟರ್ನ ಗ್ಯಾರಂಟಿ ಮಾಡುತ್ತೆ ಸರ್. ಸೊ ಸಾಮಾನ್ಯವಾಗಿ highest quality of the water ಅಂದ್ರೆ ALKALINE ವಾಟರ್. ಸೊ ನಾವು ALKALINE ವಾಟರ್ನೇ ಕಮ್ಯುನಿಟಿಗೆ ಕೊಡೋಕ್ಕೆ ಅವಾಗಿಂದ ನಾವು ಪ್ರಯತ್ನಿಸ್ತಾ ಇದೀವಿ ಅಂಡ್ ಕೊಡ್ತಾ ಇದೀವಿ. ಸೊ ಆಕ್ಚುಲಿ ಬಂದು ನಾವು SH ಜೊತೆ ಟೈಅಪ್ ಮಾಡ್ಕೊಂಡಾಗ 5 ರುಪೀಸ್ ಮಾತ್ರ ಮಾಡ್ತಿದ್ವಿ. ಅದು ನಮ್ಮ ಮೇಂಟೆನೆನ್ಸ್ಗೆಲ್ಲೂ ಸಾಲಲ್ಲ, ಬಟ್ ಸ್ಟಿಲ್ಲು ಎಲ್ಲ ಸಪೋರ್ಟ್ ಇರೋದ್ರಿಂದ ಜನಗಳಿಗೆ ನಾವು ರೀಚ್ ಆಗಬೇಕು ಅನ್ನೋ ಉದ್ದೇಶಕ್ಕೆ 5 ರುಪೀಸಿಗೆ ಮಾತ್ರ ಇದುವರೆಗೂ ನಮ್ಮ ಕರ್ನಾಟಕ ಗೌರ್ಮೆಂಟ್ ಕೊಡ್ತಾರೆ, 5 ರುಪೀಸ್ ಕೊಡ್ತಾ ಇದೀವಿ ಸರ್.
ಇಲ್ಲೂ ಅದೇ ಕಂಟಿನ್ಯೂ.
ಸೇಮ್ ಇದೇ ಥರ. ಸೊ ಬೇರೆಯವ್ರಿಗಿಂತ ನಮ್ಮದು ಈ ಥರ ಡಿಫ್ರೆನ್ಸ್ ಇರ್ತದೆ. ಫೈನಲ್ ಆಗಿ ಬಂದು UV ರೇಸಲ್ಲಿ ವರ್ಕ್ ಆಗುತ್ತೆ ನಿಮಗೆ. ವಾಟರ್ನು ಸ್ಟೈನ್ಲೆಸ್ ಸ್ಟೀಲಲ್ಲಿ ತುಂಬುತ್ತೆ. ಮೂರನೇದಾಗಿ ಬಂದ್ಬಿಟ್ಟು ಇದು ನಮಗೆ ಎಲೆಕ್ಟ್ರಿಕ್ ಕರೆಂಟ್ ಬೇರೆ ಕಡೆ ಇಲ್ಲ, ನಮ್ಮದು ಬ್ಯಾಟ್ರಿ ಬೇಸ್ ಇರುತ್ತೆ. ಬೇರೆ ಕಡೆ ಕರೆಂಟ್ ಇಲ್ಲ ಅಂದ್ರೆ ವರ್ಕ್ ಆಗಲ್ಲ. ನಮ್ಮದು ಬ್ಯಾಟ್ರಿ ಇರೋದ್ರಿಂದ ನೀವು 24 ಅವರ್ಸು ಯಾವಾಗ ಬೇಕಾದ್ರೂ ಇದು ಮಾಡಿ. ಜೊತೆ ನಾವು RFID card use ಮಾಡ್ತೀವಿ.
ಎಷ್ಟು ವೋಲ್ಟ್ಸ್ ಇದೆ ಬ್ಯಾಟ್ರಿ ನಿಮ್ಗೆ ರನ್ ಆಗ್ಬೇಕಂದ್ರೆ?
ಹೌದು ಸರ್, ಇದು ನಮ್ಮದು ನೋಡಿ ಸರ್, ಇದು ಬ್ಯಾಟ್ರಿ ತೋರಿಸಿ. ನೋ ಬ್ಯಾಟ್ರಿ ತೋರಿಸಿ.
ಫಿಲ್ಟರ್ ಆಗಲ್ಲ, ಬಟ್ ಇದು ನೀರು ಓಕೆ, ಹಂಗೆ ಹೇಳಿ.
ಇಲ್ಲ ಇಲ್ಲ, ಬರೀ ಡಿಸ್ಪೆನ್ಸ್ ಮಾಡೋಕ್ಕೆ ಇದು ಮಾಡ್ತೀವಿ. ಹೌದು. ಸೊ ಇಲ್ಲ ಇಲ್ಲ, ಅದಕ್ಕೆ
ಫಿಲ್ಟರ್ಗೆ ಅಂದ್ರೆ ಫುಲ್ ದುಡ್ಡು ಬೇಕು.
ಫಿಲ್ಟ್ರ್ ಇದಕ್ಕೆ ಸ್ಟಾಕ್ ಆಗುತ್ತೆ ಸರ್.
240 ವೋಲ್ಟ್ ಕಂಪಲ್ಸರಿ ಬೇಕು.
ಫಿಲ್ಟ್ರ್ ಕರೆಂಟ್ ಇದ್ದಾಗ ಸ್ಟಾಕ್ ಆಗುತ್ತೆ.
ಸೊ SH ಅವ್ರು ಬೆಳಿಗ್ಗೆ 1 ಅವರ್, ಸಂಜೆ 1 ಅವರ್ ಬಂದು ವಾಟರ್ ಫಿಲ್ ಮಾಡ್ಕೊಂಡು ನೀರು ತುಂಬಿಸಿ ಅದೆಲ್ಲ ಮಾಡ್ಕೊಳಕ್ಕೆ ಸಲುವಾಗಿ ಮತ್ತೆ ಕಾರ್ಡ್ನ ರೀಚಾರ್ಜ್ ಮಾಡೋಕ್ಕೆ. ಸೊ ಅದಕ್ಕೋಸ್ಕರ ನಾವು RFID ಕಾರ್ಡ್ನ ಇಂಟ್ರೊಡ್ಯೂಸ್ ಮಾಡಿಸಿದೀವಿ. ಸೊ ಚೈನ್ ಸಮಸ್ಯೆಗಳಿರಲ್ಲ, ನೆಕ್ಸ್ಟ್ ಕಾಯಿನ್ ಬಾಕ್ಸ್ ಇದ್ರೆ ಥೆಫ್ಟು ಆಗುತ್ತೆ ಅನ್ನೋ ಒಂದು ಭಯ ಇರಲ್ಲ. ಸೊ ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ಅಂತ ಆ ಕಾರ್ಡ್ ಕೊಡ್ತಾ ಇದ್ವಿ.
ಎಲ್ಲ ಕಾರ್ಡ್ ಈಗ
ಕಾಯಿನ್ ಬಾಕ್ಸ್ ಇದ್ರೆ ಹೊಡೆದಾಕೋದು ಎಲ್ಲ ಮಾಡ್ತಾರೆ.
ಎಲ್ಲ ಮಾಡ್ತಾ ಇದ್ದಾರೆ. ಇದಾದ್ರೆ ಅಲ್ಲಿ ದುಡ್ಡಿಲ್ಲ ಅಂತಂದ್ರೆ ಯಾರು ಮುಟ್ಟಕ್ಕೆ ಹೋಗಲ್ಲ. ಸೊ ಹಾಗಾಗಿ RFID card ಜೊತೆಗೆ ಸ್ಮಾರ್ಟ್ ಇಂಡಿಯಾ, ಡಿಜಿಟಲ್ ಇಂಡಿಯಾನ ಒಂದ್ ಸ್ವಲ್ಪ ಒಂದು ನೆಕ್ಸ್ಟ್ ಲೆವೆಲ್ಗೆ ನಾವು ಸ್ವಲ್ಪ ಕೊಂಡೊಯ್ಯೋಕ್ಕೆ ಟ್ರೈ ಮಾಡ್ತಾ ಇದೀವಿ. ಇದು ಇದ್ರದ್ದು.
ಇಲ್ಲಿ ನೀರು ತಗೊಂಡು ಹೋಗ್ಬೇಕಂದ್ರೆ ಕಾರ್ಡ್ ಮಸ್ಟ್. ಕಾರ್ಡ್ ಇಲ್ಲ ಅಂದ್ರೆ ತಗೊಳಕ್ ಕಾರ್ಡ್.
ಹೌದು ಸರ್, ಹೌದು. ಸೊ ನಾವು ಆಕ್ಚುಲಿ ಅದಕ್ಕೋಸ್ಕರ SH ಅವರು ಅವ್ರಿಗೆ ಟ್ರೈನ್ ಮಾಡಿದ್ದೀವಿ. ಅವ್ರು ಬೆಳಗ್ಗೆ 1 ಅವರ್, ಸಂಜೆ 1 ಅವರ್ ಇರ್ತಾರೆ. ಯಾರೇ ಬಂದ್ರು ಕಸ್ಟಮರ್ಸ್ ಅವ್ರಿಗೆ ಕಾರ್ಡ್ ಕೊಡ್ತಾರೆ.
ಯಾರಮ್ಮ SH ಅವರು?
ಬನ್ನಿ ಮೇಡಮ್, ಬನ್ನಿ ಒಳಗಡೆ. ಇವರು ಸೊ ಟ್ರೈನ್ ಮಾಡಿದ್ದೀವಿ. ಮತ್ತೆ ಇಲ್ಲೇ ನಮ್ಮ FE ಇದ್ದಾರೆ, ಇವರು ಕೀರ್ತಿ ಅಂತ ಫೀಲ್ಡ್ ಎಕ್ಸಿಕ್ಯೂಟಿವ್. ಇವ್ರ ಜೊತೆಗೆ ಇರ್ತಾರೆ. ಇನ್ನೂ 2-3 ಡೇಸು ಇನ್ನೂ ತರವಾಗಿ ಅವ್ರಿಗೆ ಟ್ರೈನ್ ಮಾಡಿ, ನಾವು ಇಲ್ಲ ಅಂತಂದ್ರೂ ನಾವು ಮೇಂಟೈನ್ ಮಾಡೋಷ್ಟು ಲೆವೆಲ್ಗೆ ಮಾಡಿ ಈಗ ಆಲ್ರೆಡಿ 13 ಕಡೆ ಅದೇ ಥರ ನಡೀತಾ ಇದೆ, ಮಾಡ್ತಾ ಇದ್ದೀವಿ.
ಟ್ರೈನ್ ಮಾಡ್ತಾರೆ. ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಬಿಡಿ, ಅವ್ರು ಕೊಟ್ಟರೆ ಅವ್ರ ಜವಾಬ್ದಾರಿಯಿಂದ ಮಾಡ್ತಾರೆ.
ಸೊ ಇದು ಇಷ್ಟು ನಮ್ಮ ಕಾನ್ಸೆಪ್ಟ್. ಮೇಡಮ್ ಪೂಜೆ ಮಾಡ್ಬಿಡಿ, ಆಮೇಲೆ ಡಿಸ್ಪೆನ್ಸ್ ಮಾಡಿ.
ಈ ದಿನ ಚೀಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಬೇಯರ್ಸ್ ಕಂಪ್ನಿ ಕಡೆಯಿಂದ ಐಜಲ್ ಎಂಬತಕ್ಕಂಥ ಒಂದು CSR ಫಂಡ್ನಿಂದ 20 ಲಕ್ಷದ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಲಾಗಿದೆ. ಇಲ್ಲಿ ತುಂಬ ಕ್ವಾಲಿಟಿ ಇರ್ತಕ್ಕಂಥ ಒಂದು ನೀರನ್ನು, ALKALINE ನೀರು ಇಲ್ಲಿ ಸರಬರಾಜಾಗುತ್ತೆ. ಈ ಒಂದು ಶುದ್ಧ ಕುಡಿಯುವ ನೀರಿನ ಘಟಕದ ನೀರನ್ನು ಚೀಮಂಗಲ ಗ್ರಾಮದಲ್ಲಿರ್ತಕ್ಕಂಥ ಒಟ್ಟು 400 ಕುಟುಂಬಗಳು ಕೂಡ ಬಳಸ್ಕೊಂಡು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೇನೆ. ಜೊತೆಗೆ ಇಲ್ಲಿ ಮತ್ತೊಂದು ಇದೇ ಶುದ್ಧ ಕುಡಿಯುವ ನೀರಿನ ಘಟಕದ ಪಕ್ಕದಲ್ಲಿ ಈ ಏನು ಸೆಪ್ಟೆಂಬರ್ 17ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಸ್ವಚ್ಛತಾ ಹಿ ಸೇವಾ ಒಂದು ಕಾರ್ಯಕ್ರಮದ ಅಂಗವಾಗಿ ಹಲವಾರು ಕಡೆ CTOಗಳನ್ನು ಕ್ಲೀನ್ ಮಾಡಲಾಗಿದೆ. ಹಾಗೆಯೇ ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳಿತ್ತು ಅಂಥ ಕಡೆ ಎಲ್ಲನೂ ಬ್ಯೂಟಿಫಿಕೇಷನ್ ಮಾಡಲಾಗಿದೆ. ಶಿಡ್ಲಘಟ್ಟ ತಾಲೂಕಲ್ಲಿ ಸುಮಾರು 7 ಪಂಚಾಯತಿಗಳಲ್ಲಿ ಈ ಥರ ಬ್ಯೂಟಿಫಿಕೇಷನ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಚೀಮಂಗಲ ಗ್ರಾಮ ಪಂಚಾಯತಿಯಲ್ಲೂ ಕೂಡ ತುಂಬ ಅದ್ಭುತವಾಗಿ ಲೋ ಕಾಸ್ಟ್ ನೋ ಕಾಸ್ಟ್ ಕಡಿಮೆ ದುಡ್ಡಲ್ಲಿ ಬ್ಯೂಟಿಫಿಕೇಷನ್ ಸ್ಪಾಟ್, ಯಾರು ಕಸ ಹಾಕ್ದಿರ ನೋಡ್ಕೊಳ್ಳೋಕ್ಕೆ ಅದೊಂದು ಮಾಡಿದ್ದಾರೆ. ಇವೆರಡೂ ಉದ್ಘಾಟನೆಗೆ ಆಗಮಿಸಿ ಈ ಚೀಮಂಗಲ ನೋಡ್ತಾ ಇದ್ರೆ ತುಂಬ ಖುಷಿಯಾಗುತ್ತೆ. ಇಲ್ಲಿನ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಮತ್ತು ಇಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ಒಟ್ಟಿಗೆ ಸೇರಿ ಊರಿಗೆ ಅನುಕೂಲ ಆದಂಥ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ತುಂಬ ಖುಷಿಯಾಗಿದೆ.
ಈಗ ತಾಲೂಕಿನಲ್ಲಿ ನೀರಿನ ಘಟಕ ಎಷ್ಟು ಉದ್ಘಾಟನೆ ಆಗೈತೆ, ಎಷ್ಟೈತೆ ಮತ್ತು ಏನು ಮುಂದ್ಗಡೆ ಪ್ಲ್ಯಾನ್ ಐತೆ ಮುಂದೆ?
ಈ ನಮ್ಮ ಇವರು CSR ಫಂಡಲ್ಲಿ
ಮೂರು ಮಾಡಿದ್ವಿ ಸರ್, ಒಟ್ಟು ನಾಲ್ಕು, ಮೂರು ಮಾಡಿದ್ವಿ.
ಈಗ 3 ಮಾಡಿದ್ದಾರೆ, ಒಟ್ಟು 20 ಮಾಡಬೇಕು ಅಂತ ಪ್ಲ್ಯಾನ್ ಇದೆ ಇವ್ರದ್ದು. ಎಲ್ಲ ಕಡೆ ಕೂಡ ಇದೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಸ್ವಸಹಾಯ ಸಂಘದಲ್ಲಿರ್ತಕ್ಕಂಥ ಅವ್ರಿಗೇನೆ ಒಬ್ಬರಿಗೆ ತರಬೇತಿ ಕೊಟ್ಟು ಅವರೇ ನಡೆಸ್ತಕ್ಕಂಥದ್ದು. ಎಲ್ಲ ಕಾರ್ಡು, ಸ್ಮಾರ್ಟ್ ಕಾರ್ಡ್ ಕೊಟ್ಟಿರ್ತಾರೆ. ಸ್ಮಾರ್ಟಲ್ಲಿ ರೀಚಾರ್ಜು ಎಲ್ಲನೂ ತುಂಬ ಕಡಿಮೆ, 5 ರೂಪಾಯಿಗೆ ಎಲ್ಲ ನೀರು ಸಿಗುತ್ತೆ. ಸ್ಮಾರ್ಟ್ ಕಾರ್ಡು ತುಂಬ ಚೆನ್ನಾಗಿದೆ. ಘಟಕ ಕೂಡ ಅತ್ಯದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಸದುಪಯೋಗ ಮೇಡಮ್ ಅದಕ್ಕೆ.
ಮೇಡಮ್.
ನೀವು ಸಿಟಿಗಾರದಾಗ ಒಂದು 7-8 ಸ್ಪಾಟ್ಗಳು ಮಾಡಿದ್ರಲ್ಲ.
ಗಲಾಟೆ ಕ್ಲೀನ್ ಫೋಟೋ.
ಸೊ ಟ್ರೈನ್ ಮಾಡಿದ್ದೀವಿ. ಮತ್ತೆ ಇಲ್ಲೇ ನಮ್ಮ FE ಇದ್ದಾರೆ, ಅವರು ಕೀರ್ತಿ ಅಂತ ಫೀಲ್ಡ್ ಎಕ್ಸಿಕ್ಯೂಟಿವ್. ಇವ್ರ ಜೊತೆಗೆ ಇರ್ತಾರೆ. ಇನ್ನೂ 2-3 ಡೇಸು ಇನ್ನೂ ತರವಾಗಿ ಅವ್ರಿಗೆ ಟ್ರೈನ್ ಮಾಡಿ, ನಾವು ಇಲ್ಲ ಅಂತಂದ್ರೂ ನಾವು ಮೇಂಟೈನ್ ಮಾಡೋಷ್ಟು ಲೆವೆಲ್ಗೆ ಮಾಡಿ, ಈಗ ಆಲ್ರೆಡಿ 13 ಕಡೆ ಅದೇ ಥರ ನಡೀತಾ ಇದೆ, ಮಾಡ್ತಾ ಇದ್ದೀವಿ.
ಟ್ರೈನ್ ಮಾಡ್ತಾರೆ. ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಬಿಡಿ, ಅವ್ರು ಕೊಟ್ಟರೆ ಅವ್ರ ಜವಾಬ್ದಾರಿಯಿಂದ ಮಾಡ್ತಾರೆ.
ಸೊ ಇದು ಇಷ್ಟು ನಮ್ಮ ಕಾನ್ಸೆಪ್ಟ್. ಮೇಡಮ್, ಪೂಜೆ ಮಾಡ್ಬಿಡಿ, ಆಮೇಲೆ ಡಿಸ್ಪೆನ್ಸ್ ಮಾಡಿ. ಮೇಡಮ್, ಸರ್, ಇದು ನಾವು ಕಂಪ್ಲೀಟ್ ಟ್ಯಾಪ್ ಶೀಟ್ನ ಯೂಸ್ ಮಾಡಿ ಒಳಗಡೆ ಮಾಡಿದ್ದೀವಿ. ಸೊ that ಇದು ಸೇಫ್ಟಿ ಇರ್ತದೆ. ಮತ್ತೆ ಒಬ್ಬರು ಬಂದು ಇನ್ನೊಬ್ಬರು ಕಾಯಬಾರ್ದು ಅಂತ ಎರಡು ಡಿಸ್ಪೆನ್ಸ್ ಮಾಡಿದ್ದೀವಿ. ಮತ್ತೆ ಎಮರ್ಜೆನ್ಸಿ ಯಾರಿಗಾರು 500 ಲೀಟರ್ ಒಟ್ಟಿಗೆ ಬಲ್ಕ್ ಬೇಕು ಅಂತಂದ್ರೆ ಅದರದ್ದು ಒಂದು ಡಿಸ್ಪೆನ್ಸ್ ಮಾಡಿದ್ದೀವಿ sir. So this is RFI card sir. ಇದು ಈ ಕಾರ್ಡ್ನ ಇಲ್ಲಿ ಫಸ್ಟು ಕಾರ್ಡ್ ರೀಡರ್ ತೋರಿಸ್ಬೇಕು. ಒಂದು ಸೆಕೆಂಡ್ ಆದಮೇಲೆ ಇಲ್ಲಿ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನೀರು ಬರುತ್ತೆ.
ಸರ್, ಉಲ್ಟಾ ಉಲ್ಟಾ.
ಪರವಾಗಿಲ್ಲ, ಹೆಂಗೆ ಬರ್ತಾರೆ ಆಯ್ತು.
ಆಯ್ತಾ? ಈಗ
ಪ್ರೆಸ್ ಎಂಟರ್. ಹಾಂ, ಎಂಟರ್. ಇರಲಿ ಇರಲಿ,
ಹಾಂ, ಆಗಿದೆ ಸರ್.
ಆಗಿದೆ ಒಂದು ಸ್ವಲ್ಪ. ಸೊ ಇದು ಪ್ಯಾಟ್ರನ್ ಇದು. ಸೊ ನಿಮಗೆ ಇಲ್ಲಿ ಎಷ್ಟು 75 ಇತ್ತು, ತರ್ಟಿ ಆಯಿತು, 70. ಸೊ ನಿಮಗೆ ಅಮೌಂಟು ತೋರಿಸುತ್ತೆ.
ಹಾಂ,
ಸೊ ಒಂದು 30-20 ರೂಪಾಯಿ ಬಂದಾಗ ಜನ ರೀಚಾರ್ಜ್ ಮಾಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ. ಈ ಥರ ಇದು ನಮ್ಮ ಹತ್ರನೇ ಅವೈಲೇಬಲ್ ಮೇಡಮ್.
ಈ ಕಾರ್ಡ್ ಎಲ್ಲ ಅವೈಲೇಬಲ್ ಪಂಚಾಯತ್ SHG
ಅದೇ ಈಗ ನಾವು SH ಅವ್ರು ಇದಾರಲ್ಲ, ಅವ್ರ ಹತ್ರ ಇದೆ.
ಅವ್ರಿಗೆ
ಬೇಕಾದವ್ರು ತೊಗೊಬೋದು.
ಹೌದು, ಎಲ್ರಿಗೂ
ಇದು ಕಾರ್ಡ್ ತೊಗೊಬೇಕಾದ್ರೆ ಇದಕ್ಕೆ ಏನಾದ್ರು ದುಡ್ಡಿದೆ?
ಮೇಡಮ್ ಇದೆ ಮೇಡಮ್. ಆ್ಯಕ್ಚುಲಿ ಬಂದ್ಬಿಟ್ಟು ಈ ಕಾರ್ಡೇ ಬಂದ್ಬಿಟ್ಟು 25 ರೂಪಾಯಿ, ರೀಚಾರ್ಜ್ 100 ರೂಪಾಯಿ, 125 ರೂಪಾಯಿ. ಜೊತೆಗೆ ಸ್ಪೆಷಲ್ can ಇದು ಡಿಸೈನ್ ಮಾಡಿರೋದು. ಇದು ಮಾರ್ಕೆಟಲ್ಲಿ 325, ಎಲ್ಲ ಸೇರಿ 375 ರುಪೀಸ್ ಆಗುತ್ತೆ. ಬಟ್ ನಾವು ಇವತ್ತು 150 ರೂಪಾಯಿಗೆ card, can, 100 rupees recharge,
ನನ್ಗೆ ಆ ಕ್ಯಾನ್ ಬೇಡ ಅಂತಂದ್ರೆ
100 rupees recharge ಮಾಡಿ ಕಾರ್ಡ್ ಕೊಡ್ತೀವಿ. ಕಾರ್ಡ್ ಫ್ರೀ ಇರ್ತದೆ, 25 ರೂಪಾಯಿ ಕಾರ್ಡ್.
ಅವ್ರೇನು ಇದ್ರಲ್ಲೇ ಇಟ್ಕೋಬೇಕು ಅಂತ ಏನಿಲ್ಲ.
ತೊಗೊಬೇಕು ಅಂತ ಏನು?
ಹಾಂ, ಬಟ್ ಸರ್ ಇದು ಏನು ಅಂತಂದ್ರೆ ಹೈಜೆನಿಕಲ್ಲಿ ಮೇಂಟೈನ್ ಮಾಡಿದ್ವಿ, ಹೈ ಕ್ವಾಲಿಟಿ ಇದೆ. ನಮ್ದು ALKALINE ವಾಟರ್. ಇದ್ರ ಒಳಗಡೆ ಇಟ್ಟರೆ ನಿಮಗೆ 14 ಡೇಸು ವಾಟರ್ ಸ್ಮೆಲ್ ಬರಲ್ಲ. ಬೇರೆ ಕ್ಯಾನಲ್ಲಿ ಸ್ಮೆಲ್ ಬರ್ತದೆ, ಪಾಚಿ ಬರ್ತದೆ. ಇದ್ರಲ್ಲಿ ಪಾಚಿ ಬರಲ್ಲ.
ನಲ್ಲಿ ಐತೆ ಅದಕ್ಕೆ?
ನೀವು ಹೊರಗಡೆ ಎಲ್ಲಾರು ಈಗ ಜಮೀನು ತಗೊಂಡು ಹೋಗೋರೆಲ್ಲ
ನಲ್ಲಿ ಐತೆ ಅದಕ್ಕೆ?
ಇಲ್ಲ ಇಲ್ಲ
ಸಖತ್ ಇಷ್ಟಪಡ್ತಾರೆ ಸರ್. ಹೀಟು ಆಗಲ್ಲ ಇದು ಜಾಸ್ತಿ, ಕೂಲಾಗಿ ಇರ್ತದೆ ವಾಟರ್.
ನಲ್ಲಿ ಇಲ್ಲ.
ಕ್ಯಾರಿನೂ ತುಂಬ ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದು.
ಹೌದು ಸರ್, ನಮಗೋಸ್ಕರ ಮಾಡ್ಕೊಂಡ್ರೆ ಸರ್ ಡಿಸೈನ್.
ನಲ್ಲಿ ಇಲ್ದಿರೋ
ನೋಡಿ ಸರ್.
ಕಾರ್ಡ್ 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 ತೆಗಿ.
ಪಾಪ ಅವ್ರು <clears throat> ಬೆಳಗ್ಗೆ 11 ಗಂಟೆಯಿಂದ ವೇಟ್ ಮಾಡ್ತಿದಾರೆ ಪಾಪ.
ಅಲ್ಲ ಸರ್, ಇವತ್ತು ತಗೊಂಡ್ರೆ 151.
ಸಾಕಾ? ಇನ್ನೊಂದು ಕೊಡ್ತೀರಾ?
ಇದು ಫಸ್ಟ್ ಸ್ಟೋರೇಜ್ ಒಂದು 2-3 ತೌಸಂಡ್ ಹೋದ್ರೆ ತುಂಬಾ ಕ್ವಾಲಿಟಿ ಇರ್ತದೆ.
ಮೇಡಮ್, ಮೇಡಮ್ ಅವರೇ, ಹೇಗಿದೆ ನೀರು?
ಹೈ ಇರ್ತದೆ.
ಸ್ವೀಟಾ ಅಥವಾ?
ಒಂದು ಟೂ ಟ್ಯಾಂಕ್ ಹೋದ್ರೆ ತುಂಬಾ ಚೆನ್ನಾಗಿ.
ಬೇಕಾಗಿರುವಂತ ಕುಡಿಯೋ ನೀರಲ್ಲಿ ಬೇಕಾಗಿರುವಂತ ಎಸೆನ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಇದರಲ್ಲಿ ಇರುತ್ತೆ. ಇವ್ರು ಹೇಳ್ದಂಗೆ ಇನ್ನೊಂದು 2-3 ರೌಂಡ್ ಫಿಲ್ಟರ್ ಆದ್ರೆ ಇನ್ನೂ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಖಂಡಿತ ಗ್ರಾಮಸ್ಥರೆಲ್ಲ ಈ ಒಂದು ಪ್ಲಾಂಟ್ನ ಯೂಸ್ ಮಾಡಿಕೊಂಡು ನೀರನ್ನ ಬಳಸ್ಕೊಬೇಕು ಅಂತ ಹೇಳಿ. ನಮಸ್ತೆ. ಈಗಾಗಲೇ ನಮ್ಮ ಉಪ ಕಾರ್ಯದರ್ಶಿಗಳು ತಿಳಿಸಿದ ಹಾಗೆ ಈ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಇಲ್ಲೇನು ನಮ್ಮ ಗ್ರಾಮಸ್ಥರೆಲ್ಲ ಕಸ ಹಾಕ್ತಿದ್ರು, ಈ ಒಂದು ಸ್ವಚ್ಛತಾ ಹಿ ಸೇವಾ ಆಂದೋಲನ 17ರಿಂದ 2ನೇ ತಾರೀಕುವರೆಗೂ ನಮ್ಮ ಮೇಲಧಿಕಾರಿಗಳ ಆದೇಶದಂತೆ ಮತ್ತು ಸರ್ಕಾರದ ಮಾರ್ಗದರ್ಶನದಂತೆ ನಮ್ಗೇನೇನು ಎಲ್ಲೆಲ್ಲಿ ಕಸ ಬ್ಲಾಕ್ ಸ್ಪಾಟ್ಸ್ ಇತ್ತು ಅದನ್ನ ಕ್ಲಿಯರ್ ಮಾಡಿ, ಮತ್ತೆ ಜನ ಇಲ್ಲಿ ಕಸ ತಂದು ಹಾಕ್ಬಾರ್ದು, ಅವ್ರಿಗೂ ಒಂಚೂರು ಅರಿವು ಇರಬೇಕು, ಇದು ನಮ್ಮ ಊರು, ನಮ್ಮ ಊರನ್ನ ನಾವೇ ಸ್ವಚ್ಛವಾಗಿ ಇಟ್ಕೊಬೇಕು ಅಂತ. ಇದನ್ನ ಹಾಗೆ ಬಿಟ್ಟಿದ್ರೆ ಮತ್ತೆ ಕಸ ಹಾಕ್ತಿದ್ರು. ಹಾಗಾಗಿ ನಾವು ಏನೋ ಮೇಲಧಿಕಾರಿಗಳ ಆದೇಶದಂತೆ ನಾವು ಕೂಡ ನಮ್ಮ PDOಸ್ಗೆ ಅದನ್ನ ಮತ್ತೆ ಕಸ ಹಾಕ್ದಿರಂಗೆ ಆ ಒಂದು ಜಾಗನ ಒಂದು ಬ್ಯೂಟಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ವಿ. ಅದೇ ರೀತಿ ಇವರೆಲ್ಲ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಾವು ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸೊ ಈಗ ಬಿಫೋರ್ ಅಂಡ್ ಆಫ್ಟರ್ ಫೋಟೋ ನೋಡಿದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ. ಇವಾಗ ಈ ಜಾಗದಲ್ಲಿ ಯಾರು ಕೂಡ ಮನ್ಸು ಮಾಡಲ್ಲ, ಒಂದು ಕಸದ ಬ್ಯಾಗ್ ತಂದು ಹಾಕ್ಬೇಕು ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆ ಕಸನ ಅವರೇ ಕೈಯಲ್ಲಿ ವಾಪಸ್ ಇಟ್ಕೊಂಡು ಹೋಗೋ ಮಟ್ಟಿಗೆ ತುಂಬಾ ಚೆನ್ನಾಗಿ ನಮಗೆ ಈ ಪಂಚಾಯತಿಯ PDO ಮತ್ತೆ ಏನು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರು ಆ ಬಾಡಿ ಸೇರ್ಕೊಂಡು ನಮಗೆ ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿ ಈಗ 20 ಲಕ್ಷ ವೆಚ್ಚದಲ್ಲಿ ಶುದ್ಧ ಕುಡಿಯೋ ನೀರಿನ ಇದೆಲ್ಲ ನಾರ್ಮಲ್ ಆಗಿ ಶುದ್ಧ ಕುಡಿಯೋ ನೀರಿನ ಘಟಕಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ. ಬೇರೆವೆಲ್ಲ ನಾವು ಬೇರೆ ಯೋಜನೆಯಲ್ಲಿ ಮಾಡೋವೆಲ್ಲ 7, 8, 10 ಲಕ್ಷದ ವೆಚ್ಚದಲ್ಲಿ ಇರುತ್ತೆ. ಇದು 20 ಲಕ್ಷ. ಮತ್ತು ಅವರು ಏನು ಇಷ್ಟೊತ್ತು NGO ಅವ್ರು ಕೊಟ್ಟಿರೋ ಎಕ್ಸ್ಪ್ಲನೇಷನ್ ನೋಡಿದ್ರೆ ತುಂಬಾ ಹೈಜೀನ್ ಮೇಂಟೈನ್ ಮಾಡಿರುವಂತಹ ವಾಟರು ಮತ್ತೆಲ್ಲ ಎಲಿಮೆಂಟ್ಸ್, ಸ್ಪೆಷಲ್ ಎಲಿಮೆಂಟ್ಸ್ ಇರುವಂಥ ವಾಟರ್. ಈಗ ನಾವಾಗಲೇ ಅದನ್ನ ಕುಡಿದು ನೋಡಿದೀವಿ. ನಾವು ಮನೇಲಿ ಕುಡಿಯೋ RO ವಾಟರ್ಗಿಂತ ಇದು ALKALINE ವಾಟರು ತುಂಬಾ ವ್ಯತ್ಯಾಸ ಇದೆ. ಹಾಗಾಗಿ ಜನರು ಇದನ್ನ ಏನು ನಮ್ಮ ಗ್ರಾಮಸ್ಥರು ಇದು ಅವ್ರ ಮನೆ ಆಸ್ತಿ ಅಂತ ನೋಡ್ಕೊಂಡು ಅದನ್ನ ಕಾಪಾಡ್ಕೊಂಡು ಈಗ ಮಾಡೋ ಕರ್ತವ್ಯ ನಾವು ಮಾಡಿದೀವಿ, ಅದನ್ನ ಕಾಪಾಡ್ಕೊಂಡು ಜೋಪಾನ ಮಾಡ್ಕೊಳ್ಳೋ ಜವಾಬ್ದಾರಿ ಈ ಊರಿನ ಜನತೆದಾಗಿರುತ್ತೆ. ದಯವಿಟ್ಟು ಇದರೆಲ್ಲ ಸದುಪಯೋಗ ಪಡಿಸ್ಕೊಂಡು ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಂಡಿದ್ದೀವಿ.
ಡಿಫ್ರೆಂಟ್ ಆಗಿರೋದ್ರಿಂದ ಆಲ್ಕಲೈನ್ಗೂ ಮತ್ತೆ ಫಿಲ್ಟರ್ ವಾಟರ್ಗೂ ಡಿಫ್ರೆನ್ಸ್ ಇದೆ. ಸೊ ಇದನ್ನ ತಾಲೂಕಿನಾದ್ಯಂತ ಎಲ್ಲ ಪಂಚಾಯತಿಗಳಿಗೂ ಸಿಗಂತ ವ್ಯವಸ್ಥೆ ಏನಾದ್ರು?
ಖಂಡಿತ ನಮ್ಗೆ ಏನಾದರೂ NGO ಅವ್ರು ಈ ಥರ ಡೋನರ್ಸು ನಮಗೆ ಸಿಕ್ಕಿದ್ರೆ ನಾವು ಖಂಡಿತ ಮೋಟಿವೇಟ್ ಮಾಡ್ತೀವಿ. ಆ ಥರ ಸಿಕ್ಕಿದ್ರೆ ವಿ ಪ್ರಮೋಟ್ ದೆಮ್ ಟು ಏನು ಇನ್ಸ್ಟಾಲ್ ಈ ಥರದ್ದೇ ಪ್ಲಾಂಟ್ಸ್ನ ಇನ್ಸ್ಟಾಲ್ ಮಾಡೋದಕ್ಕೆ ಖಂಡಿತ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀವಿ.
ಅಂದ್ರೆ ಕಂಪ್ಲೀಟ್ NGO ಇಂದನೇ ಈ ಕಾಸ್ಟ್ ಎಲ್ಲ?
ಕಂಪ್ಲೀಟ್ ಆಗಿ
ಫಂಡ್ ಯಾವ ರೀತಿ ಇದೆ?
ಫಂಡ್
100% NGO ಅವ್ರದ್ದೇ.
ಹೌದು.
ಅದೇ TPದಾಗ್ಲಿ ZPದಾಗ್ಲಿ ಯಾವುದು ಫಂಡ್ ಇಲ್ಲ.
ನಾವು ಗ್ರಾಮ ಪಂಚಾಯತಿಯಿಂದ ಜಾಗ ತೋರಿಸ್ಕೊಡ್ಬೇಕು, ಪ್ಲಸ್ ಇದು ವಾಟರ್ ಸಪ್ಲೈ ಮಾಡಬೇಕು.
ಸರಿ, thank you.
ಅಣ್ಣ, ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಇಟ್ಕೊಳ್ಳಿ.
ಸರ್ ಬನ್ನಿ ಸರ್.
ಆ ಕಡೆ ಬನ್ನಿ ಸರ್.
ಮೇಡಮ್, ಇದೇ ಬೇಡ ಬೇಡ ಅಂತ ತಗೊಳ್ರೆ ಮೇಡಮ್.
ಬುಕ್ ಕೊಡಮ್ಮ.